ಇವತ್ತು ನಾವು ತುಂಬ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡೋಣ. ಏನಂದರೆ, ರಕ್ತ ಸಂಬಂಧದಲ್ಲಿ ಮದುವೆ ಮಾಡಿದ್ರೆ ಏನು ತೊಂದರೆ ಆಗ್ಬೋದು, ಮಕ್ಕಳಿಗೆ ಯಾವ ತೊಂದರೆ ಆಗ್ಬೋದು ಮತ್ತು ಇದಕ್ಕೆ ಏನಾದರೂ ಪರೀಕ್ಷೆ ಸೊಲ್ಯೂಷನ್, ಏನಾದರೂ ಟೆಸ್ಟ್ ಇದೆಯಾ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೇಳೋದಕ್ಕೆ ಇದು ಅಸಹಜ ವಿಷಯ ಅಲ್ಲ, ಆದರೆ ನಮ್ಮ ಸುತ್ತಮುತ್ತ ಇದು ನಡೆಯೋ ವಿಷಯ ಅಂತೂ ಹೌದು. ಆದರೆ ಕ್ಲಾರಿಟಿ ಇರೋದು ತುಂಬ ಮುಖ್ಯ ಆಗುತ್ತೆ ಅಲ್ವಾ? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ರಕ್ತ ಸಂಬಂಧ ಮದುವೆ ಅಂದರೆ ಏನು ಅಂತಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಫಾರ್ ಎಕ್ಸಾಂಪಲ್, ಅತ್ತೆ ಮಗ, ಮಾವನ ಮಗ, ಈ ಥರದ ರಿಲೇಷನ್ಸಲ್ಲಿ ಹತ್ತಿರ ಸಂಬಂಧದಲ್ಲಿ ಮದುವೆ ಆಗೋದನ್ನು ರಕ್ತ ಸಂಬಂಧದ ಮದುವೆ ಅಂತ ಕರೀತಾರೆ. ಇದು ಸಾಮಾನ್ಯವಾಗಿ ಎಲ್ಲ ಮದುವೆಗಳು ಎಲ್ಲ ಮನೆಗಳಲ್ಲಿ ನಡೆಯುವಂಥ ವಿಚಾರನೇ. ಸಾಮಾನ್ಯವಾಗಿ ಕುಟುಂಬದೊಳಗಡೆ DNA ಒಂದೇ ಥರ ಇರುತ್ತೆ. ಕೆಲವು ಜೆನೆಟಿಕ್ಸ್ ಸಮಸ್ಯೆಗಳು ಮಗುಗೆ ಹೋಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಯಾಕೆ ಅಪಾಯ ಜಾಸ್ತಿ? ನಮ್ಮ ದೇಹದಲ್ಲಿ ಜೀನ್ಸ್ ಅಥವಾ ಜೆನೆಟಿಕ್ಸ್ ಇನ್ಫಾರ್ಮೇಷನ್ ಆಗಿರೋದ್ರಿಂದ ಕೋಡ್ ಇರುತ್ತದೆ. ಒಬ್ಬರಿಗೆ ಯಾವುದಾದ್ರೂ ಹಿಡನ್ ಜೆನೆಟಿಕ್ಸ್ ಪ್ರಾಬ್ಲಮ್ ಇದ್ದರೂ ಅದು ಯಾವತ್ತೂ ಕಾಣಿಸ್ತೇ ಇರ್ಬೋದು. ಆದರೆ ಹತ್ತಿರ ಸಂಬಂಧಿಕರೊಬ್ರಿಗೆ ಯಾವುದಾದ್ರೂ ಅದೇ ಜೀನ್ಸ್ ಇದ್ದಾಗ ಆ ಹಿಡನ್ ಪ್ರಾಬ್ಲಮ್ಸ್ ಎರಡು ಕಡೆ ಇದ್ದರೆ ಅದು ಮಗುವಿಗೆ ಡಬಲ್ ಆಗಿ ಹೋಗೋದು, ಅಲ್ಲಿಂದ ತೊಂದರೆ ಶುರು ಆಗುತ್ತೆ. ಮಕ್ಕಳಿಗೆ ಏನೇನು ತೊಂದರೆ ಆಗ್ಬೋದು ಅಂತ ನೋಡೋಣ. ಇದು ಎಲ್ರಿಗೂ ಬರಲ್ಲ. ಸಾಮಾನ್ಯವಾಗಿ ಅಂದರೆ ಮಾಮೂಲಿ ಮದುವೆ ಆಗ್ತಾರಲ್ಲ, ಅದು ಅವ್ರಿಗಿಂತ 3-4 ಪಟ್ಟು ಜಾಸ್ತಿ ರಕ್ತ ಸಂಬಂಧದಲ್ಲಿ ಮದುವೆ ಆದರೆ ಅಪಾಯಗಳು ಜಾಸ್ತಿ ಆಗುತ್ತೆ. ಸಾಮಾನ್ಯವಾಗಿ ಕಂಡುಬರುವಂಥ ಸಮಸ್ಯೆಗಳೇನೇ ಅಂದರೆ ಫಿಸಿಕಲ್ ಡಿಸೆಬಿಲಿಟಿ ಅಂದರೆ ವಿಕಲಚೇತನ, ಮೆದುಳಿನ ಅಭಿವೃದ್ಧಿ ಸಮಸ್ಯೆ, delayed mental development, IQ issues, ಕೂದಲು ಚರ್ಮಕ್ಕೆ ಸಂಬಂಧಿತ ರೋಗಗಳು ಬರ್ಬೋದು, ಹಾರ್ಟ್ ಮತ್ತು ಬ್ಲಡ್ ಈ ಥರ ಬ್ಲಡ್ಡಿಗೆ ಸಂಬಂಧಪಟ್ಟ ಕಾಯಿಲೆಗಳು ಬರ್ಬೋದು, ಕಿವಿ ಕೇಳೋದು ಅಥವಾ ನಡೆಯೋದು, ನೋಡೋದು, ಈ ಎಲ್ಲ ದೃಷ್ಟಿಕೋನಗಳು ಕಮ್ಮಿ ಆಗ್ಬೋದು. ಮತ್ತು ಗರ್ಭಪಾತ, ಗರ್ಭದಲ್ಲಿ ಮಗು ಬೆಳವಣಿಗೆ ಕೂಡ ಅಷ್ಟಾಗಿ ಆಗೋದಿಲ್ಲ. ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಮನೆಯಲ್ಲಿ ಇದ್ದ ಸೈಲೆಂಟ್ ಪ್ರಾಬ್ಲಮ್ಮು ಮದುವೆ ಮೂಲಕ ಮಗುವಿಗೆ ಹೊರಬರುತ್ತೆ. ಇದಕ್ಕೇನಾದರೂ ಚಿಕಿತ್ಸೆ ಇದೆಯಾ ನೋಡೋಣ ಬನ್ನಿ. ಒಂದು ಗುಡ್ ನ್ಯೂಸ್ ಏನಂದರೆ, ಎಲ್ಲ ರಿಸ್ಕ್ಗಳು ಅವಾಯ್ಡ್ ಮಾಡಬೇಕಾಗತ್ತೆ ಸರಿ ಪರೀಕ್ಷೆ ಮಾಡಿದರೆ ಮಾತ್ರ. ಮದುವೆಗೆ ಮುಂಚೆ ಮಾಡಿಸ್ಬೋದಾದ ಟೆಸ್ಟ್ಗಳು ಯಾವ್ಯಾವು ಅಂತ ನೋಡೋಣ. Genetic carrier test, thalassemia test, sickle cells test ಮತ್ತು ಫ್ಯಾಮಿಲಿ ಜೆನೆಟಿಕ್ ಹಿಸ್ಟ್ರಿ ರಿವ್ಯೂ ತುಂಬಾ ಮುಖ್ಯ ಆಗುತ್ತೆ. ಗರ್ಭಧಾರಣೆ ಆದಮೇಲೆ ಮಾಡಿಸ್ಬೇಕಾದ ಟೆಸ್ಟ್ಗಳು ಯಾವ್ಯಾವು ಅಂತಂದರೆ NT scan, anomaly scan, double marker, triple marker test, NIPT test. ಕೊಂಚ ದುಬಾರಿ, ಆದರೆ ಮಾಡಿಸಿದರೆ ತುಂಬ ಒಳ್ಳೆಯದು. ಈ ಎಲ್ಲ ಟೆಸ್ಟ್ಗಳನ್ನ ಮಾಡಿಸಿದ್ರೆ 90% ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋದನ್ನು ಮುಂಚೆನೇ ಪತ್ತೆ ಮಾಡ್ಬೋದು. ಇನ್ನೇನು ಆಲ್ರೆಡಿ ಸಮಸ್ಯೆ ಬಂದೋಗಿದೆ, ಇವಾಗ ಏನು ಮಾಡೋದು? ಎಲ್ಲ ಸಮಸ್ಯೆಗಳು ಟ್ರೀಟ್ಮೆಂಟ್ ಇಲ್ದಿದ್ರೂ ಅರ್ಲಿ ಡಯಾಗ್ನೋಸಿಸ್ ಮಾಡಿದರೆ ಮಗುವಿಗೆ ಸರಿಯಾದ speech therapy, physiotherapy, special medical support ಕೊಟ್ಟ ಜೀವನ ತುಂಬ ಚೆನ್ನಾಗಿ ಬಾಳುವಂತೆ ಮಾಡುತ್ತೆ. ನೋಡಿ ಪೋಷಕರು, ಈ ಥರ ಟೆಸ್ಟ್ಗಳನ್ನ ಮಾಡಿಸೋದ್ರಿಂದ ದಯವಿಟ್ಟು ನಾಚಿಕೆ ಅಂತ ಭಾವನೆ ಮಾಡ್ಕೋಬೇಡಿ. ಇದು ನಾಚಿಕೆ ಅಲ್ಲ, ಜವಾಬ್ದಾರಿ.
ಮನೆಯಲ್ಲಿ ಮದುವೆ ಮಾತು ನಡೀತಾ ಇದ್ದರೆ, ರಿಲೇಟಿವ್ ಮ್ಯಾರೇಜ್ ಬಗ್ಗೆ ಯೋಚಿಸ್ತಾ ಇದ್ದರೆ, ಅಥವಾ ನೀವು ಆಲ್ರೆಡಿ ಕುಟುಂಬದಲ್ಲಿ ಈ ಸಮಸ್ಯೆ ಕಾಣ್ತಾ ಇದ್ದರೆ, ಎದುರಿಸ್ತಾ ಇದ್ದರೆ, ಈ ಮಾಹಿತಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ರಕ್ತ ಸಂಬಂಧ ಮದುವೆ ಮಾಡಿಕೊಂಡ್ರೆ ಲೈಫ್ ಮುಗಿಯೋದಿಲ್ಲ. ಆದರೆ ಏನು ಸೈನ್ಸ್ ಏನು ಹೇಳಿದ್ದಾರೆ, ನೀವು ಜಾಗ್ರತೆ ಏನು ಮಾಡ್ಕೋಬೇಕು, ಪರೀಕ್ಷೆಗಳನ್ನ ಏನು ಮಾಡಿಸ್ಬೇಕು, ರಿಸ್ಕ್ಗಳು 90% ಕಡಿಮೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಸರಿಯಾದ ಮಾಹಿತಿ ಈ ವಿಡಿಯೋದಲ್ಲಿದೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇಂತಹ ಹೆಲ್ತ್ ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.